ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದೆ ಅನ್ಕೊಂಡು ನಾನು ಚೆನ್ನಾಗಿದ್ದೀನಿ. ಇವತ್ತು BIGG Boss season eleven ಅಲ್ಲಿ day number fifty seven ಐವತ್ತೇಳನೇ ದಿನ ಏನೇನಾಯ್ತು ಅಂದ್ಬಿಟ್ಟು ಅದರಲ್ಲಿ ಯಾವ ಟಾಸ್ಕ್ ಮತ್ತು ಯಾವ ಚಟುವಟಿಕೆ ಉಂಟು ಅದ್ರ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಮಾಡ್ತೀನಿ ಈ ವಿಡಿಯೋ. ಈ ವಿಡಿಯೋ ಸ್ಕಿಪ್ ಮಾಡ್ತಾರೆ ಮಾಡಿದ್ರೆ ನೋಡಿದ್ರೆ ಮಾತ್ರ ಈ ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Start the video. First point first point ಏನಾಯ್ತು ಅಂದ್ರೆ, ಈ ಕೀರ್ತಿರಾಜ್ ಅವರು ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಾರಲ್ಲ, ಅದನ್ನ ನೋಡಿ ಯಾರು ಐಶ್ವರ್ಯ ಅವರು ಕಣ್ಣೀರು ಇಡ್ತಾರೆ. ಅದನ್ನ ಇಡೋದನ್ನ ಕ- ಕಣ್- ಕಣ್ಣೀರು ಇಡ್ತಾರಲ್ಲ, ಅದನ್ನ ನೋಡ್ಬಿಟ್ಟು ತ್ರಿವಿಕ್ರಮ್ ಅವ್ರು ಮಾತಾಡ್ಕೊಂತಾರೆ. ಏನಂತಂದ್ರೆ, ಅವರು ಆಕ್ಚುಲಿ ಶಿಶಿರ್ ಅವರು ಇವರೆಲ್ಲ ಇಷ್ಟು ಬೇಜಾರು ಬೀಳ್ತಿದಾರಲ್ಲ, ಐಶ್ವರ್ಯ ನೋಡೋ ಅಳ್ತಾ ಇದಾರಲ್ಲ, ಬಟ್ ಏನಂದ್ರೆ ಅವರೇ ತಾನೇ ಮನೆಯಿಂದ ಹೋಗ್ಲಿ ಅಂದ್ಬಿಟ್ಟು ಅವರು ನಾಮಿನೇಟ್ ಮಾಡ್ತಾರಲ್ಲ, ಬಟ್ ಏನಕ್ಕೆ ಇವ್ರು ಅಳ್ತಾರೆ, ಇದನ್ನ ನೋಡಿನೇ ನನಗೆ ಆಗ ಈ ಥರ ಮಾಡಿದ್ರೆ ನಮ್ಗೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ತ್ರಿವಿಕ್ರಮ್ ಅವರು ಆ, ಮಾತಾಡ್ತಾ ಇರ್ತಾರೆ. ಇದಾಗಿತ್ತು first point. Next second point ಏನಾಯ್ತು ಅಂದ್ರೆ, ಬಿಗ್ ಬಾಸ್ ಇಂದ ಒಂದು ಚಟುವಟಿಕೆ ಬರುತ್ತೆ. ಅದು ಏನಂದ್ರೆ, ಬಿಗ್ ಬಾಸ್ ಚಟುವಟಿಕೆ ಏನಂದ್ರೆ, ಅಂದ್ರೆ ರಾಜನ ಪಟ್ಟ, ಮಹಾರಾಜನ ಪಟ್ಟ, ಆ ಥರ ಒಂದು ಆ, ಇದನ್ನ ಟಾಸ್ಕ್ನ ಯಾರು ಮಂಜು ಅವರು ಅದನ್ನ ಆ, ಮಾಡ್ಬೇಕಾಗತ್ತೆ. ರಾ ಒಂದು ಮಾಡ್ಬೇಕನ್ಬಿಟ್ಟು ಬಿಗ್ ಬಾಸ್ ಇಂದ ಸಂದೇಶ ಬರುತ್ತೆ ಯಾರು ಮಂಜು ಅವರಿಗೆ ಅವನ ಟಾಸ್ಕ್ನ. ಬಟ್ ಅದ್ರಲ್ಲಿ ಏನಂದ್ರೆ ಅವರ ಒಂದು ಕೆಲಸ ಏನಂದ್ರೆ, ರಾಜ ಮಹಾರಾಜ ಅಂದ ಮೇಲೆ ಯಾರ ಮನೆಯಲ್ಲಿ ಏನ್ ಕೆಲಸ ಮಾಡ್ತಾರೆ ಏನ್ ಮಾಡ್ತಾ ಇಲ್ಲ ಅದನ್ನ ನೋಡ್ಬೇಕು. ಅವ್ರಿಗೆ ಯಾರನ್ನ ಮಾಡಿಲ್ಲ ಅಂದ್ರೆ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಬೇಕು. ಇದಾಗಿತ್ತು ಅವ್ರದ್ದು ಟಾಸ್ಕ್ ಬಂದ್ಬಿಟ್ಟು. ಅದ್ರಲ್ಲಿ ಬಂದ್ಬಿಟ್ಟು ಫಸ್ಟ್ ಪಾಯಿಂಟೇ ಏನಂತಂದ್ರೆ, ಹ್ಮ್, ಏನನ್ ಏನಂದ್ರೆ ಆ ಒಂದು ಟಾಸ್ಕ್ ಕೊಟ್ಟಿರ್ತಾರಲ್ಲ ಮಂಜು ಅವರು, ಅದ್ರ ಬ- ಅದನ್ನ ಸ್ವಲ್ಪ ಇದಾಗಿ ಈ ದ ಧನರಾಜ್ ಅವ್ರನ್ನ ಮತ್ತೆ ಹನುಮಂತ ಅವ್ರ ಹತ್ರ ಒಂದ್ ಸ್ವಲ್ಪ ಇದಾಗಿ ಹೇಳಿ ಏನೋ ಒಂದು ಮಾತಾಡ್ತಾ ಇರ್ತಾರೆ. ಅದಕ್ಕೆ ಏನಾಗುತ್ತೆ, ಅದನ್ನೆಲ್ಲ ಎಲ್ಲ ಕೇಳಿಸ್ಕೊಂಡಾದ್ಮೇಲೆ ಏನ್ ಮಾಡ್ತಾರೆ, ಧನರಾಜ್ ಹನುಮಂತ ಬಂದ್ಬಿಟ್ಟು ಈಚೆ ಬರ್ತಾರೆ. ಅವಾಗ ಕ್ಯಾಮ್ರಾ ಮುಂದೆ ಧನರಾಜ್ ಅವ್ರು ಅಂತಾರೆ, ಬಿಗ್ ಬಾಸ್ ನೀವು ಟಾಸ್ಕ್ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರೋ ಮಗನೇ ಅಲ್ಲ ನಾನು ಅಂತ ಅಂದ್ಬಿಟ್ಟು ಧನರಾಜ್ ಅವರು ಕ್ಯಾಮ್ರಾ ಮುಂದೆ ಹೇಳ್ತಾರೆ. ಇದಾಗಿತ್ತು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ಯಾರು ಮಂಜು ಅವರೇ ಬಂದ್ಬಿಟ್ಟು ತಪ್ಪು ಮಾಡ್ತಾರೆ, ರಾಜ ಒಂದು ಪಟ್ಟ ತಗೊಂಡು ಅವರೇ ತಪ್ಪು ಮಾಡ್ತಾರೆ. ಏನಂತಂದ್ರೆ ಮೈಕನ್ನು ಧರಿಸಿರಲ್ಲ, ಮೈಕ್ನ ಸೈಡ್ ಇಟ್ಟಿರ್ತಾರೆ. ಅದಕ್ಕೆ ಬಿಗ್ ಬಾಸ್ ಇಂದ ಬಿಗ್ ಬಾಸ್ ಇಂದ ಮಂಜು ಅವರೇ ಅಂದ್ರೆ ರಾಜ ಅವರೇ ನೀವು ಮೈಕ್ ಧರಿಸಿಲ್ಲ, ಮೈಕ್ ಧರಿಸಿ ಅಂದ್ಬಿಟ್ಟು ಅವ್ರಿಗೆ ಏನೇನು ಇದಾಗುತ್ತೆ. ಬಟ್ ಅವರು ಅವ್ರಿಗೆ ಏನು ಶಿಕ್ಷೆ ಅಂದ್ರೆ ಅವ್ರಿಗೆ ಅವರೇ ಇದು ಮಾಡ್ಕೊಬೇಕು. ಏನಂದ್ರೆ ಅವ್ರೇನೇನು ಹೇಳ್ತಾರೆ ಅಂದ್ರೆ, ನಾನು ಮಾಡಿದ ತಪ್ಪಿಗೆ ನಾನು ಸಾರಿ ಅಂದ್ರೆ ಎಲ್ಲರಿಗೂ ಕ್ಷಮಿಸಿ ಅಂತ ಕೇಳ್ತಾರೆ. ಅದಾಗಿತ್ತು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂತಂದ್ರೆ, ಇವರು ಗೌತಮಿ ಅವರು ನಕ್ಕಿರ್ತಾರೆ, ಅಂದ್ರೆ ನಗಿತಾ ಇರ್ತಾರೆ. ಅದನ್ನ ನೋಡ್ಬಿಟ್ಟು ರಾಜು ಅವರು ಒಂದು ಶಿಕ್ಷೆ ಕೊಡ್ತಾರೆ. ಏನಂತಂದ್ರೆ ಹತ್ತು ಬಸ್ಗೆ ಹೊಡಿಬೇಕು ಅಂತಾರೆ. ಬಟ್ ಅವ್ರು ಏನ್ ಏನ್ ಕಾರಣ ಕೊಡಿ ಅಂತಾರೆ ಯಾರು ಗೌತಮಿ ಅವರು. ಏನಂದ್ರೆ ನೀವು ನಕ್ಕಿದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಅಂತಾರೆ. ಹತ್ತು ಬಸ್ಕಿನ್ ಕೊಡಿಸ್ತಾರೆ ರಾಜ ಅವರು, ಅವ್ರ ಕರ್ತವ್ಯ ಅದೇ ಆಗಿತ್ತಲ್ಲ. ಅದರಿಂದ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಬಿಗ್ ಬಾಸ್ ಇಂದ ಅಂದ್ರೆ ರಾಜ ಅಂದ್ರೆ ಮಂಜು ಅವ್ರನ್ನ ಕರೀತಾರೆ. ಕನ್ವೆನ್ಷನ್ ಕನ್ಫೆಕ್ಷನ್ ರೂಮ್ ಕರೆದ್ಬಿಟ್ಟು ಏನ್ ಹೇಳ್ತಾರೆ ಅಂದ್ರೆ, ನೀವು ಅಂದ್ರೆ ಅವ್ರಿಗೊಂದು ಟಾಸ್ಕ್ ಕೊಡ್ತಾರೆ, ನೀವು ಇಬ್ಬರು ಸದಸ್ಯರನ್ನ ಅಳಿಸಬೇಕು, ಇಬ್ಬರು ಸದಸ್ಯರನ್ನ ನಗಿಸಬೇಕು. ಅದನ್ನ ಸಂಪೂರ್ಣವಾಗಿ ಆ ಟಾಸ್ಕ್ನ ಫಿನಿಶ್ ಮಾಡಿದ್ರೆ, ಅಂದ್ರೆ ಮ- ಸಂಪೂರ್ಣ ಮಾಡಿದ್ರೆ ಯಾರಿಗೆ ರಾಜ ಅನ್ನೋರಿಗೆ ನೆಕ್ಸ್ಟ್ ವಾರ, ಈ ವಾರನೂ ಅವ್ರಿಗೆ ಕ್ಯಾಪ್ಟನ್ಸಿ ಆಗಿದ್ರು, ನೆಕ್ಸ್ಟ್ ವಾರ ಆ ಒಂದು ಕ್ಯಾಪ್ಟನ್ಸಿ ಆಡೋದಕ್ಕೆ ಗೇಮ್ಗೆ ಡೈರೆಕ್ಟ್ ಆಗಿ ಆ, ಆಯ್ಕೆ ಆಗ್ತಾರೆ. ಇದಾಗಿತ್ತು ಪಾಯಿಂಟು. ಮತ್ತೆ ಅವ್ರು ಅದೇ ತರ ಬರ್ತಾರೆ. ಮತ್ತೆ ಮನೆ ಒಳಗಡೆ ಬಂದ್ಬಿಟ್ಟು ಇನ್ನು ಮತ್ತೆ ಏನೋ ವಿಚಾರಕ್ಕೆ ರಾಜ ಹತ್ರ ಹೋಗ್ಬಿಟ್ಟು ರಜತ್ ಅವರು ಏನೋ ಒಂದು ಹೇಳ್ತಾರೆ. ಆ ವಿಚಾರ ವಿಚಾರದ ನೋಡ್ಬಿಟ್ಟು, ಬಟ್ ಬೇರೆಯವ್ರು ಹೇಳಿರ್ತಾರೆ. ಬಟ್ ಏನಂದ್ರೆ ಇವರು ಚೈತ್ರ ಅವ್ರು ಅನ್ಕೊಂಡ್ಬಿಡ್ತಾರೆ ರಜತ್ ಅನ್ಬಿಟ್ಟು, ಫಿಟ್ಟಿಂಗ್ ಇಟ್ಟು ಫಿಟ್ಟಿಂಗ್ ಇಟ್ಟಿರೋದು ಯಾರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವ್ರು ಮಾತಾಡ್ತಾರೆ. ಮತ್ತೆ ರಜತ್ ಹಂಗೆ ಹೋಗ್ತಿದ್ದಾಗ ಅವ್ರು ಮೇಲೆ ಮುಂದೆ ಮಾತಾಡ್ತಾ ಇರ್ತಾರೆ. ಅದಕ್ಕೆ ಅವ್ರಿಬ್ರಿಗೂ ನನಗೆ ನಾನೇ ನಾನೇ ಇಟ್ಟು ನೀವು ಹಿಂಗೆ ನೋಡಿದ್ರೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅಲ್ಲಿ ಡಿಸ್ಕಷನ್ ಆಗಿ ಯಾರಿಗಾಗಿ ಅವ್ರಿಬ್ರಿಗೂ ಜಗಳ ಆಗುತ್ತೆ ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ಅದೇ ಅವ್ರಿಗೆ ಮಂಜು ಅವ್ರಿಗೆ ಆ ಥರ ಹೇಳಿದ್ರೆ ಟಾಸ್ಕ್ ಕೊಟ್ಟಿರಲ್ಲ. ಬಟ್ ಅದ್ರಲ್ಲಿ ಏನ್ ಮಾಡ್ತಾರೆ, ಎಲ್ಲ ತ್ರಿವಿಕ್ರಮ್ ಅವ್ರನ್ನ ಅವ್ರನ್ನ ನಗಿಸ್ತಾರೆ, ಅದೆಲ್ಲ ಆಯ್ತು. ನೆಕ್ಸ್ಟ್ ಅಳ್ಸೋ ಇದ್ರಲ್ಲಿ ಬಂದಾಗ ಮೋಕ್ಷಿತ ಅವ್ರನ್ನ ಸಾಂಗ್ ಆಡಕ್ಕೆ ಹೇಳ್ತಾರೆ. ಸಾಂಗ್ ಆಡೋ ಟೈಮಲ್ಲಿ ಏನಾಗುತ್ತೆ, ಮೋಕ್ಷಿತ ಅವ್ರು ಒಂದು ಸಾಂಗ್ ಹೇಳ್ತಾರೆ. ಬಟ್ ಅದನ್ನ ಆಕ್ಚುಲಿ ಇವಾಗ ಅವರಿಬ್ಬರು ಅವ್ರುಗಳು ಮಾತಾಡ್ತಾ ಇಲ್ಲಲ್ಲ, ಅಂದ್ರೆ ಮೊದ್ಲಿದ್ದಂಗೆ ಇಲ್ಲಲ್ಲ ಇವಾಗ ಮನೇಲಿ. ಅದರಿಂದ ಆ ಒಂದು ಸಾಂಗ್ ಆಡ್ತಾ ಇದ್ದಾಗ ಮೋಕ್ಷಿತ ಅವ್ರು ಕಣ್ಣೀರು ಇಡ್ತಾರೆ. ಕಣ್ಣೀರು ಇಟ್ಟಿದ್ದನ್ನ ನೋಡ್ಬಿಟ್ಟು ಅದನ್ನು ಮಂಜು ಅವರು ಅಳ್ತಾರೆ, ಗೌತಮಿ ಅವರು ಅಂತಾರೆ. ಯಾಕಂದ್ರೆ ಅವ್ರ ಬಾಂಡಿಂಗ್ಶಿಪ್ ಅಂದ್ರೆ ಫ್ರೆಂಡ್ಸ್ ಆಗಿ ಚೆನ್ನಾಗಿದ್ರಲ್ಲ, ಇವಾಗ ಒಂದ್ ಸ್ವಲ್ಪ ಬೇರೆ ಬೇರೆ ಆದ್ರಲ್ಲ, ಅದರಿಂದ ಅದನ್ನ ನೆನ್ಪು ಬಂದ್ಬಿಡುತ್ತೆ ಆ ಹಾಡು ಸಾಂಗ್ ಆಡ್ತಿದ್ದೆ ಮೋಕ್ಷಿತ್ ಅವರು. ಇದಾಗಿತ್ತು ಮೈನ್ ಪಾಯಿಂಟ್ ಆಗಿರ್ತಕ್ಕಂಥ ಈ Bigg Boss season eleven day number fifty seven ಅಲ್ಲಿ ಮೈನ್ ಮೈನ್ ಪಾಯಿಂಟ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಇದೇ ಥರ ಶೇರ್ ಮಾಡಿ. ನೀವು ಶೇರ್ ಮಾಡಿದ್ರೆ ಮತ್ತೆ ನಮಗೂ ಒಂದು ಈ ವಿಡಿಯೋನ ಇನ್ನೂ ಹೆಚ್ಚಿನಾಗಿ ಕಂಟೆಂಟ್ ಕೊಡೋಕೆ ಸಾಧ್ಯ ಆಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಟಾಟಾ, ಸಿ you, bye.